ಹೊಸ ಪ್ರವಾಸಿ ಮಂದಿರದ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಇಳಕಲ್ ತಾಲೂಕಿನ ಗುಗ್ಗಲಮರಿ ಗ್ರಾಮದ ಹತ್ತಿರ ಗೂಡೂರ ಎಸ್ಬಿ ವ್ಯಾಪ್ತಿಯಲ್ಲಿ ಬರುವ ಜಾಗೆಯಲ್ಲಿ ಕೈಗಾರಿಕೆ ಪ್ರದೇಶ ಹತ್ತಿರದ ನೂತನ ಪ್ರವಾಸಿ ಮಂದಿರದ ಸುಮಾರು 300 ಲಕ್ಷದ ಪ್ರವಾಸಿ ಮಂದಿರದ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ್.
ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಮೃದೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಗುರುವೇ ನಮಃ, ಭೂಮೇ ನಮಃ, ಮಹೇಭ್ಯೋ ಪ್ರೋಕ್ಷೇಶಮಸ್ತಮೀಂ ಸುತಾ ದುರ್ಗಾನ್ನೋಪರಿಮಹೇ ಭೂಮೇ ನಮಃ. ಸಮಸ್ತಾದೋದಾರಾರ್ಥ ಹರಿದ್ರಾದಿದ್ರವ್ಯಾಣಿ ಸಮರ್ಪಯಾಮಿ. ಪ್ರದಾನೋದ್ಭವಪರಿಮಳಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ದೇವಂ ನಿಗಾನದೀಶ್ವರನೇ ಪ್ರಸೀದ ವನಸ್ಪತಿರಸೋದ್ಭೋದೋಗಂಧಾಭ್ಯೋಗಂಧಂ ನಮಃ. ಆಗ್ರೇಯ ಸರ್ವದೇವಾನಾಂ ಗೋಗೋಯಂ ಪ್ರದೋಷ್ಪಿತಾಂ ಷೋಡಾಶೋಡೋಗಂಧಂ ಹೃದಯೋಸ್ಮಾನ್ ಭೂತಾದೆ ಹೃದಯಂ ಭೂತಾಮಃ. ಓಂ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ. ಈಶ್ವರ ಶುದ್ಧಾವಜ್ಞಾನಕರ್ಪೂರಾಜೋ ದೇವಾಲೀಲಾತ್ಮಾದೀಪಂ ಜಯ ದೇವ ಜಯ ದೇವ ಜಯ ಚೀದಂಬರ ಕರ್ಪೂರಾರ್ತಿಗೋ ಈಶ್ವರ ಜಯ ದೇವ ಜಯ ದೇವ.
ಕಟ್ಟಾಕತ್ತೀವಿ, ಗದಿಗೇನು ಮನಿ ಕಟ್ಟಾಕತ್ತೀವಿ. ಇದು ಅಭಿವೃದ್ಧಿ ಅಲ್ಲ? ಎಷ್ಟು ಹೇಳಿ ನಾ ಅಭಿವೃದ್ಧಿ ಮತ್ತೇನ್ ಬೇಕಿನ್ನ? ಇನ್ನೇನು ಅಭಿವೃದ್ಧಿ ಬೇಕು? ರಸ್ತೆಗಳಾಗ್ತಾ ಇದಾವ. ಕುಡಿ ನೀರಿನ 135 ಕೋಟಿ ಇಲ್ಲಿ ನಮ್ಮ ಹಿರೇಕೊಡಗಿ ಪಂಚಾಯತಿ, ಹಿರೇಕೊಡಗಲಿ ಹಾಗೂ 14 ಹಳ್ಳಿ ಮಲ್ಟಿ ವಿಲೇಜ್ ಸ್ಕೀಮ್, ಬಹು ಗ್ರಾಮಗಳ ಕುಡಿ ನೀರಿನ ಯೋಜನೆ ನಡೆದೈತಿ 42 ಕೋಟಿ ರೂಪಾಯಿ. ಗುಣಗುಂದಾಗ ಏನ್ 24/7 ಅಲ್ಲಿ 42 ಕೋಟಿ ರೂಪಾಯಿದ್ದು ಕುಡಿ ಮನೆ ಮನೆಗೆ ಇವತ್ತು 24 ತಾಸು ಕುಡಿ ನೀರಿನ ಯೋಜನೆ ಆಗಿದೆ. ಮೊನ್ನೆ ತಾನೇ ನಮ್ಮ ಇಳಕಲ್ ನಗರದಲ್ಲಿ ನೀರಿನ ಸಮಸ್ಯೆ ಆದಂತ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದ ಸರ್ಕಾರ ಇವು ಹೊಸದಾಗಿ ಪ್ರವಾಸ ಮಂದಿರವನ್ನು ಕೊಡಬೇಕು ಅಂತ ಹೇಳಿ ನಾನೇ ಪ್ರಾರಂಭ ಮಾಡಿದ್ದೆ ಸರ್ಕಾರದಲ್ಲಿ. 20-30 ವರ್ಷ ಆಗಿದೆ ಪ್ರವಾಸ ಮಂದಿರಗಳಾಗಿ, ಹೊಸದಾಗಿ ಹೈಟೆಕ್ ಆಗಿ ಪ್ರವಾಸ ಮಂದಿರಗಳಾಗಿ. ಅದಕ್ಕೆ ನಾನು ನಮ್ಮ ಲೋಕೋಪಯೋಗಿ ಸಚಿವರಾದಂತಹ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಾನು ವಿನಂತಿ ಮಾಡಿಕೊಂಡೆ, ಒಂದು 5 ಕೋಟಿ ರೂಪಾಯಿ ಕೊಡ್ರಿ, ಒಂದು ಹೊಸ ಪ್ರವಾಸ ಮಂದಿರ ಕಟ್ತೀನಿ ಒಳ್ಳೆ ಜಾಗದಾಗ. ನೀವು ಹೈವೇ ಮ್ಯಾಗ ಅಡ್ಡಾಡ್ತಿರ್ತೀರಿ ಮತ್ತು ಅಧಿಕಾರಿಗಳು ಅಡ್ಡಾಡ್ತಿರ್ತಾರೆ. ಪ್ರವಾಸ ಮಂದಿರ ಅಂದ್ರೆ ಸಾರ್ವಜನಿಕರಿಗೆ, ಯಾರಾದರೂ VIPಗಳು ಹೋಗುವಂಥವ್ರಿಗೆ ಅನುಕೂಲ ಆಗಬೇಕು ಅನ್ನೋದ್ರ ದೃಷ್ಟಿಯಿಂದ ಈ ಪ್ರವಾಸ ಮಂದಿರ ಇರೋದೇ ಅದಕ್ಕೆ. ಆ ಒಂದು ವಿಚಾರದಲ್ಲಿ ಈ ಒಂದು ಪ್ರವಾಸ ಮಂದಿರಕ್ಕೆ ನಾನು ದುಡ್ಡನ್ನು ಕೇಳಿದಾಗ ಮಾನ್ಯ ಸಚಿವರು ಸತೀಶ್ ಜಾರಕಿಹೊಳಿ ಅವರು 5 ಕೋಟಿ ರೂಪಾಯಿಯನ್ನ ಕೊಡೋದಕ್ಕೆ ಅವರು ಒಪ್ಪಿ ಈಗ ಮೊದಲನೇ ಹಂತದಲ್ಲಿ 3 ಕೋಟಿ ರೂಪಾಯಿಯನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅದು ಟೆಂಡರ್ ಕೂಡ ಆಗಿದೆ. ಇದರ ಗುತ್ತಿಗೆದಾರರಾದಂತಹ ನಮ್ಮ ಮಂಜುನಾಥ್ ಡೆಂಗಿ ಅವರು ಈ ಗುತ್ತಿಗೆಯನ್ನು ತಗೊಂಡಿದ್ದಾರೆ. ಈ ಒಂದು ಕಾಮಗಾರಿಯನ್ನ ನಾನು ಇಲ್ಲೇ ಯಾಕೆ ಮಾಡಬೇಕು ಗೂಡೂರು SP ಅಲ್ಲಿ ಅಂತಂದ್ರೆ, ಈ ಭೂಮಿಯಲ್ಲಿ ಅಂತಂದ್ರೆ, ಇಲ್ಲಿ ತಾಯಿ ದುರ್ಗಮ್ಮ ಅದಾಳ, ಎದುರಿಗೆ ತಾಯಿ ದುರ್ಗಮ್ಮ ಅದಾಳ, ಒಳ್ಳೆ ವಾತಾವರಣ ಇದೆ ಮತ್ತು ಎಲ್ಲರಿಗೂ ಅನುಕೂಲ ಆಗ್ಬೇಕು. ಬಹುತೇಕ ಇಲ್ಲಿ ನಿಮ್ಮ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಇದ್ರೂ ಕೂಡ ಅದನ್ನ ಇಲ್ಲಿ ನೆರವೇರಿಸೋದಕ್ಕೆ ಅನುಕೂಲ ಆಗುತ್ತೆ. ಬಹುತೇಕ ಇದು 3 ಎಕರೆ ಭೂಮಿಯನ್ನ ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗಿಂತ ನಮ್ಮ ಲೋಕೋಪಯೋಗಿ ಇಲಾಖೆಗೆ ಹಸ್ತಾಂತರ ಮಾಡಿಸಿದ್ದೀನಿ. ನಾನು ಒಟ್ಟು 9 ಎಕರೆ ಕೇಳಿದೆ, ಅವರು 3 ಎಕರೆ ಕೊಟ್ಟರೆ ಇದನ್ನ 5 ಎಕರೆ ಮಾಡಿಸ್ತೀನಿ. ಒಟ್ಟು 5 ಎಕರೆ ಭೂಮಿಯನ್ನ ಪ್ರವಾಸ ಮಂದಿರಿಗಾಗಿ ಇಲ್ಲಿ ಮಾಡುವಂಥದ್ದು. ಅದ್ರ ಜೊತೆಗೆ ಪ್ರವಾಸ ಮಂದಿರ ಅಂದ್ರೆ VIP 4 room ಅಲ್ಲ ಕೂಡ ನಾನು ಹೇಳಿದ್ದೀನಿ. ಇದು ಒಂದು ಸುಂದರ ಜಾಗ, ಯಾಕಂದ್ರೆ ನಮ್ಮ ಸರ್ಕಾರಿ ಹೆಲಿಪ್ಯಾಡ್ ಎಲ್ಲಿ ಇಲ್ಲ, ಅದಕ್ಕೆ ಪ್ರೈವೇಟ್ ಅದಾವು. ಆದ್ರೆ ಸರ್ಕಾರಿ ಹೆಲಿಪ್ಯಾಡ್ ಅನ್ನೋದು ಒಂದು ಇದ್ರೆ ಬಹಳ ಅನುಕೂಲ ಆಗುತ್ತೆ. ಅದಕ್ಕೆ ಇಲ್ಲೇ ಒಂದು ಹೆಲಿಪ್ಯಾಡ್ ಮಾಡೋದಕ್ಕೆ ಕೂಡ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀನಿ. ಅದನ್ನ ಇಲಾಖೆಯಂತೂ ನಾನು ಒಂದು ಹೆಲಿಪ್ಯಾಡ್ ಅನ್ನು ಕೂಡ ಇಲ್ಲಿ ಮಾಡಿಸ್ಕೊಡುವಂತ ಕೆಲಸ ಮಾಡ್ತೇನೆ. ಒಟ್ಟಾರೆ ಈ ನಮ್ಮ 2023ರಿಂದ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ 136 ಜನ ಶಾಸಕರು ಗೆದ್ದು ಈ ಸರ್ಕಾರ ಬಂತು. ಬಹುತೇಕ ಬಹಳಷ್ಟು ಜನ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ, ಅಭಿವೃದ್ಧಿ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ, ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ. ಇದು ಅನುದಾನ ಇಲ್ಲಾರ್ದ್ರೆ 3 ಕೋಟಿ ಬಂದತ್ತೆ. ಈಗ ಒಟ್ಟಾರೆ ಅಪೆಂಡಿಕ್ಸ್ ಸಿ ಅಲ್ಲಿ 15 ಕೋಟಿ ರೂಪಾಯಿ ಅನುದಾನ ಬಂದಿದೆ, ಅದು ಲೋಕೋಪಯೋಗಿ ಇಲಾಖೆಗೆ. ಇದಕ್ಕಿಂತ ಮುಂಚೆಗೆ 20 ಕೋಟಿ SSDPಯಲ್ಲಿ ರಸ್ತೆಗಳನ್ನು ಮಾಡಿದ್ದೀವಿ ತಾಲೂಕಿನಲ್ಲಿ. ನಿಮ್ಗೆ ಒಂದೇ ಉದಾಹರಣೆ ಕೊಡ್ತೀನಿ. ತುಂಬಾ ಜಮ್ಮಲ್ದಿನಿ ರೋಡ್ 10 ವರ್ಷ ಆಗಿತ್ತು ರೋಡ್ ಮಾಡ್ಲಾರ್ದ ಪುಣ್ಯಾತ್ಮ. ಈಗ ಹೋಗಿ ರಸ್ತೆ ನೋಡ್ರಿ ಅದನ್ನ. ನಾನು ಬಂದು 2 ವರ್ಷದಾಗ ಅಗಲೇ ಅದನ್ನ ರಸ್ತೆ ಹಾಕಿ ರಸ್ತೆ ಮಾಡಿಕೊಟ್ಟಿದ್ದೀನಿ. ಸುಮ್ಮನೆ ಮಾತಾಡೋದು, ಅನುದಾನ ಬಂದಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಇದು ಎಲ್ಲ ಅಭಿವೃದ್ಧಿ ಅಲ್ಲ. ಕೆಲವರು ಜನ ಮಾತಾಡ್ತಾರೆ ಹಂಗೆ, ಅವರು ವಿಚಾರಗಳು ಬೇರೆ ಇರ್ತವೆ, ಮಾತಾಡೋದು ಬೇರೆ. ಅವರು ಎಲ್ಲೋ ಮಂತ್ರಿ ಆಗ್ಬೇಕಂತ ಕನಸು ಕಾಣೋರು ಒಂದಿಷ್ಟು ಮಂದಿ. ಅವರು ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತ ಅವ್ರು ಮಾತಾಡುವಂಥದ್ದು ಸಹಜ. ಆದ್ರೆ ನಾನು ಒಬ್ಬ ಶಾಸಕನಾಗಿ ಇವತ್ತು ನಾನು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸರ್ಕಾರ ಸಂಪೂರ್ಣವಾಗಿ ಇವತ್ತು ಅಭಿವೃದ್ಧಿಯತ್ತ ಚಿಂತನೆ ಮಾಡ್ತಾ ಇದೆ. ಕೇವಲ ಒಂದು ಅಭಿವೃದ್ಧಿ ಅಲ್ಲ, ಸರ್ವಾಂಗೀಣ ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿ. 5 ಗ್ಯಾರಂಟಿಯನ್ನು ಹಿಡಿದುಕೊಂಡ 5 ಗ್ಯಾರಂಟಿ ಏನು ಅಭಿವೃದ್ಧಿ ಅಲ್ಲ ಅದು. ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರಜೆಗೆ ನೇರವಾಗಿ ಅಕೌಂಟಿಗೆ ದುಡ್ಡು ಹೋಗುತ್ತೆ. 10 ಕೆಜಿ ಅಕ್ಕಿ, 2000 ರೂಪಾಯಿ, 200 unit current free, bus free, ಮತ್ತೆ ಯುವಕರಿಗೆ ಯುವ ನಿಧಿ ಯೋಜನೆ. ಇವತ್ತು ಇದೆಲ್ಲ ಮಾಡ್ತಾ ಇದೆ. ಒಂದು ಮತಕ್ಷೇತ್ರ ಕನಿಷ್ಠ ಅಂದ್ರು ಪ್ರತಿ ವರ್ಷ 250 ಕೋಟಿ ರೂಪಾಯಿ ಬರೀ ಅದಕ್ಕೆ ಹೋಗುತ್ತೆ. ಈ 5 ಗ್ಯಾರಂಟಿಗೆ 250 ಕೋಟಿ ಪ್ರತಿ ವರ್ಷ. ಲೆಕ್ಕ ಹಾಕ್ರಿ, 5 ವರ್ಷಕ್ಕೆ ಎಷ್ಟಾಯ್ತು? 250 ಕೋಟಿ.